ಎಷ್ಟು ಸೂಪರ್ ಆಗಿ ಕಂಗೊಳಿಸುತ್ತಿದ್ದಾರೆ ನೋಡಿ ಬೆಂಕಿ Thanisha. ಅದ್ಭುತವಾದಂತ ನಟಿ, ಸೂಪರ್ ಆಗಿ ನಡೆಸ್ತಾರೆ, ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಿದೆ. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲಂತೂ ಭಾರಿ ಜನ ಇವರನ್ನ ಇಷ್ಟಪಡ್ತಾರೆ. ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗುವುದೆಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ಅದೇ ರೀತಿ ಇದೀಗ ಬೆಂಕಿ Thanisha ಅವರು ಚಿತ್ರದುರ್ಗದ ಒಂದು ಕಾರ್ಯಕ್ರಮಕ್ಕೂ ಕೂಡ ಹೊರಟಿದ್ದು, ಅಲ್ಲಿ ಒಂದು ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಬನ್ನಿ ಒಟ್ಟಿಗೆ ಅಲ್ಲಿ ಸಿಗೋಣ ಎನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಅಷ್ಟರ ಮಟ್ಟಿಗೆ Thanisha ಅವರು ಕಂಪ್ಲೀಟ್ ಆಗಿ ಬಿಸಿ. Varthur Santhosh ಅವರಿಗೆ Thanisha ಅವರ ಒಂದು ಆ ಫೇಮ್ ಮತ್ತೆ ನೇಚರ್ ಅನ್ನ ನೋಡಿ ಬಹಳಷ್ಟು ಇಷ್ಟವಾಗ್ಬಿಟ್ಟಿದೆ. ಈ ಕಡೆ ವರ್ತೂರ್ ಅವರು ಕೂಡ ಬಿಸಿನ, ಆ ಕಡೆ Thanisha ಅವರು ಕೂಡ ಬಿಸಿ. ಇಬ್ಬರ ಒಂದು ಒಡನಾಟ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಜನ್ಮದ ಜೋಡಿ ಅಂತಲೂ ಕೂಡ ಇವರನ್ನ ಕರೀತಾರೆ. ಆದ್ರೆ ಉತ್ತಮವಾದಂತಹ ಫ್ರೆಂಡ್ಶಿಪ್ ಅನ್ನ ಕಾಪಾಡ್ಕೊಳ್ತೀವಿ ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ. ವರ್ತೂರ್ ಅವರು ಕೂಡ ಅಷ್ಟೇನೆ, ಹಳ್ಳಿಕಾರ ಜಾತ್ರೆ ಆಗಿರ್ಬೋದು, ಬೇರೆ ಬೇರೆ ಅಂಗಡಿ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಜನರನ್ನ ಮೀಟ್ ಮಾಡುವುದಾಗಿರ್ಬೋದು, ಆ ರೀತಿ ಬಿಸಿ ಆಗಿರ್ತಾರೆ. ಈ ಕಡೆ Thanisha ಅವರು ಕೂಡ ಅಷ್ಟೇನೆ, ಬೇರೆ ಬೇರೆ ಸೀರಿಯಲ್ ಕಾರ್ಯಕ್ರಮ ಜೊತೆಗೆ ಆ ಶೋಸ್ ಗಳಾಗಿರ್ಬೋದು, ಸಿನಿಮಾ ಶೂಟಿಂಗ್ ಆಗಿರ್ಬೋದು, ಜೊತೆಗೆ ಈ ರೀತಿಯ ಒಂದು ಉದ್ಘಾಟನಾ ಕಾರ್ಯಕ್ರಮ ಬಹಳಷ್ಟು ರೀತಿಯಲ್ಲಿ ಆ ಅಭಿಮಾನಿಗಳನ್ನು ಕೂಡ ಮೀಟ್ ಮಾಡುವಂತದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ಇಬ್ಬರು ಕೂಡ ತಮ್ಮ ತಮ್ಮ ಕೆಲಸಗಳಲ್ಲಿ ಕಂಪ್ಲೀಟ್ ಆಗಿ ನಿರತರಾಗಿದ್ದಾರೆ, ಬ್ಯುಸಿ ಆಗಿದ್ದಾರೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.